ಫ್ರೆಂಡ್ಸ್, ಎಂಚ ಉಲ್ಲರ್? ಹುಷಾರಿಲ್ಲ ನೀನೊಂದಿಲ್ಲ ಇಂಕಲ ಮಸ್ತ್ ಹುಷಾರಿಲ್ಲ. ನೀ ಶೋಕುದು ಬಿಕ್ಕಿರಿ ಗೈಸ್. ಇದು ಏತ್ ಶೋಕ್ ಬುಲ್ಕಿರುಂಡು. ಅಂಚ ಇನಿತ ಬೇವ್ರೆ ಸೊಪ್ಪು ಎಂಚ ಸ್ಟೋರ್ ಮಲ್ತಿಪ್ಪುನೊಂದು ಮರಣಿಕೆ ಪಂದಿತ್ತೆ ಆನ ವೀಡಿಯೋಡು. ಸ್ಟೋರ್ ಮಲ್ತಿಪ್ಪುನ ಎಂಚಂದು ಬೊಡಿತ್ತಿನ ಕಮೆಂಟ್ ತಿರಿಪಲಿಂದ ಒರ್ತಿ ಅಕ್ಕ ಕೇಂಡೆರ್. ಅವು ಸ್ಟೋರ್ ಮಲ್ತಿಪ್ಪುನ ಎಂಚಂದು ಪಲ್ನೆ ಪಂಡದು ಪಂದಿತ್ತೆರ್. ಅಂಚ ಐತನೆ ಒಂಜಿ ವೀಡಿಯೋ ಇನಿ. ಬೊಕ್ಕ ಎಂಕುಲು ಮುರನಿ ದೇವಸ್ಥಾನ ಪೋದಿತ್ತೆ, ವೀಡಿಯೋ ವೀಡಿಯೋ ಪಾಡ್ದತೆ. ಅವು ತೂಯಿಜರ್ನ ಪೋದು ತೂಲೆ ವೀಡಿಯೋ. ಏರೆಗ್ ಪೂರ ಜೋಕುಲು ಆತಿಜ ಅಡೆ ದೇವಸ್ಥಾನ ಪೋಲೆ. ನಿಕ್ಲೆ ಫುಲ್ ಡೀಟೇಲ್ ಬೋಡಂಡ ಎಂಕ್ಲೆ ಇನ್ಸ್ಟಾಡ್ ಪೋದು ಎಂಕ್ಲೆಡ ಕೇನ್ಲೆ. ಬೊಕ ಅಕ್ಲೆನ ಪರ್ಮಿಷನ್ ಇಜ್ಜಂದೆ ಪೂರ ಪನರ ಆಪುಜತೆ ವೀಡಿಯೋಡು. ಅಂಚ ಅಪ್ಪು ತುಳು ಲಾಗ್ಸ್ ಉಂದೇ ಉಂಡು ಇನ್ಸ್ಟಾಡ್ಲ. ಬೊಕ ಡಿಪಿಲ ಸೇಮ್ ಯೂಟ್ಯೂಬ್ ಎಂಚ ಡಿಪಿ ಉಂಡು ಅವೇ ಇನ್ಸ್ಟಾಡ್ಲ ಇಪ್ಪುನು. ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ. ಅಂಚನೆ ಸಬ್ಸ್ಕ್ರೈಬ್ ಮಲ್ತ್ ತೂಲೆ. ಸಬ್ಸ್ಕ್ರೈಬ್ ಮಲ್ಪನ್ನಕ್ಲು ಬೇರು ಸೊಪ್ಪು ಮಸ್ತ್ ಎಡ್ಡೆ, ಹೇರ್ ಗ್ರೋತ್ ಆರ ಮಸ್ತ್ ಎಡ್ಡೆ. ಬೊಕ್ಕ ಯಾನ್ ಮುರಣಿ ಪಂದಿತ್ತೆ ಚಿನ್ನದ ಮಾತ್ರೆ ಪೂರ ಮಸ್ತ್ ಚಿನ್ನ ಇಪ್ಪುನತೆ ಜೋಕ್ಲೆಗ್ ಐತ ರೆಸರ್ಟ್ ಅರೆತ್ ಕೊರೊಡು ಚಿನ್ನದ ಮಾತ್ರೆ ಪೂರ ಪಂದಿತ್ತತೆ. ಆ ತೂಜರ್ನಲ ಅವುಲ ತೂಲೆ ವೀಡಿಯೋ. ನಿಕ್ಲೆನ ಸಪೋರ್ಟ್ ಏಪಲ ಎಂಕ್ಲೆನ ಮಿತ್ತ್ ಇಪ್ಪಡ್, ಅಂಚನೆ ಎಂಕ್ಲೆನ ಚಾನಲ್ದ ಮಿತ್ತುಲ ಇಪ್ಪಡ್. ಬಲೆ ಪೋಯಿ ಏನು ಪೂರ ದೆತ್ತೊಂದೆ, ಎಂಚ ಮಲ್ಪುನು, ಏತ್ ಬೇರೆ ಸೊಪ್ಪು ದೆತ್ತೊಂದೆ. ಲಾಯ್ಕ್ ಕ್ಲೀನ್ ಮಲ್ತುದು ದೆಕ್ಕುದು ರೆಡಿ ಮಲ್ತೀತೆ. ಅರೆಗ್ಗಾಲ್ಡಂಡ ಲಾಯ್ಕ್ ದೊಂಬುಡು ದೆಕ್ಕುದು ನುಂಗದಿಂಡ ಆಪುಂಡತೆ. ಅಂಚ ಮರಿಯಾಡ್ ನಮಕ್ ಅತ್ ಉಳಿತಾಯ ಮನ್ಪರೆ ಆಪುಜಿ. ಫ್ರಿಜ್ ಇಡ್ಲತೆ ಒಂತೆ ದಿನ ದೀಯರ ಆಪುಂಡು. ಕರೆಂಟ್ ಪೂರ ಇಜ್ಜಿಂಡ ರಪ್ಪ ಬೇರು ಸೊಪ್ಪುಲ ಹಾಲು ಆಪುಂಡತೆ. ಐಕ್ಕೋಸ್ಕರ ಇಷ್ಟ ಆಪುಂದು ಎನ್ನುವ ಈ ವಿಡಿಯೋ. ಹೊಸ ವಿಡಿಯೋ ನಿಕ್ಲೆಗ್ ಇನೀತ. ಅಲ್ಲೇ ಪೋಯಿ ಎಂಚ ಮಲ್ಪುನು ತೂವೊಂದು ಬರ್ಕ. ಬೇರು ಸೊಪ್ಪು ಕೊನತ್ತೀತಲೆ ತಿಂಡು. ಬೇರು ಸೊಪ್ಪು ಎಂಚ ಸ್ಟೋರ್ ಮಲ್ತೀಪುಂದು ತೂಕ ಇಂತೆ ವೀಡಿಯೋಡು. ಕ್ಲೀನ್ ಒಂಜಿ ಪನಲ್ ದೆತ್ತೊಂಡೆ. ಚೂರು ಚೂರ್ಲ ನೀರ್ದ ಪಸೆ ಇಪ್ಪರಲ್ಲಿ. ಅಂಚ ಕ್ಲೀನ್ ಒಂಜಿ ಪನಲ್ ದೆತ್ತೊಂಡೆ. ಫಸ್ಟ್ ಗ್ಯಾಸ್ ಪೊತ್ತಗ, ಫಸ್ಟ್ ಗ್ಯಾಸ್ ಪೊತ್ತಗ. ಇತ್ತು ಬೊಚ್ಚಿ ಮೀಡಿಯಮ್ ದೀಪ. ಇದ ಪಸೆ ಪ್ರೀತಿನ ಡ್ರೈ ಆಡು. ಯಾನ್ ತುಜಪವೆ ಏತ್ ಬೇವ್ರೆ ಅಂದ್ರೆ ಈತ್ ದೆತ್ತೊಂದೆ ಬೇವ್ರೆ. ಈತ್ ಲಾಯ್ಕ್ ದೆಕ್ಕದು ಕ್ಲೀನ್ ಮಲ್ತೀತೆ.
ಮೀಡಿಯಮ್ ದೀದ್ ಎಣ್ಣೆಡ್ ಫ್ರೈ ಮಲ್ತೊನೊಡು. ಮೀಡಿಯಮ್ ದಿಯೆ. ತಾರದ ಎಣ್ಣೆನೆ ದೆತ್ತೊನೊಡು, ಬೇತೆ ಎಣ್ಣೆ ದೆತ್ತೊನೊಡ್ಚಿ. ಒಂತೊಂತೆನೆ ಪಾಡ್ದು ಫ್ರೈ ಮಲ್ತೊಂಡು. ಒಂದು ಚಮಚದ ಎಣ್ಣೆ ಪಾಡಿಯೆ. ಬೇರು ಸೊಪ್ಪು ಪಾಡಿಯೆ. ಬೇವ್ರೆ ಸೊಪ್ಪು ಅನ್ನ ಚೂರು ಮೀಡಿಯಮ್ ಬಂದ್ ಮಲ್ತೊಂಡೆ ಪಂಡ ಅವು ಎಣ್ಣೆ ರಟ್ಟನ್ ಬಂಡದು. ನೀವು ಒಂದು ಚಮಚ ಫಸ್ಟ್ ಪಾಡ್ದು ಈ ಬೇವಿರ ಉಂಡತೆ ಸರಿ ಫ್ರೈ ಮಲ್ತೊನೊಡು. ಪರ ಪರ ಓಡು ನಮಕ್ ಮುಟ್ಟುನ ಪನ್ಪೇನು ಸೋಪ್ ಫ್ರೈ ಮಲ್ತೊನೊಡು. ಎಣ್ಣೆ ಬೋಡಂಡ ಮಧ್ಯೆ ಪಾಡ್ಲೆ, ಜಾಸ್ತಿ ಎಣ್ಣೆ ಪಾಡೊಚ್ಚಿ. ಒಂದು ತೊಟ್ಟೆಡ್ಲ ಕಟ್ಟುದೀಯೊಲಿ ಬೊಕ್ಕ ಕುಪ್ಪಿದ ಗ್ಲಾಸ್ ಇತ್ತು ನೆಡ್ಡೆ ಮಸ್ತ್ ಕುಪ್ಪಿದ ಗ್ಲಾಸ್ ಮಾಂತೆರ್ನ ಇಪ್ಪು ಜತ ಅಂಚ ತೊಟ್ಟೆಡ್ ಪನ್ಯಾನ ತೊಟ್ಟೆಡ್ಲ ಕಟ್ಟಿಯೊಲಿ. ಬೊಕ್ಕ ಡಬ್ಬ ಮಿನಿ ಪ್ಲಾಸ್ಟಿಕ್ ಡಬ್ಬ ಇತ್ತಿನಲ್ಲ ದಿಯೊಲಿ ದಾಲ ಅಪ್ಪುಜಿ. ಒಂತಂತೆ ಫಸ್ಟ್ ಒಂದು ಚಮಚ ಪಾಡಿಯತ್ತೆ. ಬೊಕ್ಕ ಬೋಡಂಡ ಮಧ್ಯಡ್ ಎಣ್ಣೆ ಪಾಡುಗ. ಕೊಂಚ ಫ್ರೈ ಮಲ್ತೊಂದಿತ್ತೆ ನಾಡು. ಎಂಕುಲು ಜಾಸ್ತಿ ಅದು ಇಂಚನೆ ಇಲ್ಲಡ್ ಬೇರೆದ ಗಿಡ ಉಂಡು, ಕಿನ್ನೆ ಗಿಡ ಇಂಚ ಪತ್ತತ್ತದು ಇಂಚನೆ ಸ್ಟೋರ್ ಮಲ್ತ್ ಇಪ್ಪುಂಡು ಜಾಸ್ತಿ ಎಂಕುಲು. ಇಲ್ಲಿ ಒಂದು ಚಮಚ ಪಾಡಿಯತ್ತೆ. ಒಂದೇ ಚಮಚಡ್ ಕೂಡ ಒಂದು ಚಮಚ ಪಾಡುವೆ ಎಣ್ಣೆ. ನಾಲ್ಕೊಂದು ಪೂರ ಡ್ರೈ ಅದು ಪರ ಪರ ಪನೋಡು ಬೇವ್ರೆ. ಫ್ರೈ ಮಾಡ್ತೀನಿ ನಾನು. ಒಂದಂತ ಸೂಕ್ಷ್ಮದ ಬೇಲೆ. ಫ್ರೈ ಮಲ್ತೊಂತೀನಿ ನಾನು. ಜಾಸ್ತಿ ಒರನೆ ಪಾಡ್ದು ಫ್ರೈ ಮಲ್ತೊನೊಡ್ಚಿ. ಒಂದೊಂತೆನೆ ಪಾಡ್ದು ತಾರೆ ತೆನ್ನೆ ತಾರೆ ತೆನ್ನೆ ನೋಡು, ಬೇತೆನ್ನೆ ಪಾಡೊಡ್ಚಿ. ಊರುಡು ಪೂರ ಜಾಸ್ತಿ ತಾರೆ ತೆನ್ನೆನೆ ಕಜಿಪ್ಪು ಗಾಡ ಪ್ರತಿಯೊಂಜೆಗ್ಲ ನಮ್ಮ ಉಪಯೋಗ ಮಲ್ಪುನ ತಾರೆ ತೆನ್ನೆ. ಪರ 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 ಪನೊಂದುಂಡು.
ಎನ್ನಿತ್ತ ಹೊಸ ವೀಡಿಯೋ ಬೇವ್ರ ಸೊಪ್ಪು ಎಂಚ ಸ್ಟೋರ್ ಮಲ್ತಿ ನಂದು ಏರ್ ಪೂರ ಏರ್ ಕಮೆಂಟ್ ಪಾಡ್ಲೆ ಎಂಕ್ ಇಷ್ಟ ಆಂಡ ಇಷ್ಟ ಆಯ್ಜ ವೀಡಿಯೋ ಏರ್ ಪೂರ ಎಂಚ ಬೇರೆ ಸೊಪ್ಪು ಸ್ಟೋರ್ ಮಲ್ತಿ ಕಮೆಂಟ್ ತೆರಿಪಲೆ ಗೈಸ್. ಬೊಕ ನಮಕ್ ಗ್ರೈಂಡ್ ಮಲ್ಪುನಗ ಮಸಾಲೆ ಪೂರ ಪಾಡ್ರೆ ಆಪುಂಡು ಇಂಚ ಸ್ಟೋರ್ ಮಲ್ತಿಯಂಡ. ಎಂಕ್ಲೆನ ಇಲ್ಲಡ ಅಮ್ಮನ ಇಲ್ಲಡ ಪೂರ ಇಂಚನೆ ಮಲ್ತಿಪ್ಪುನು ಅಮ್ಮ. ಪಂಡ ಟೈಮ್ ಇಪ್ಪುಜತೆ, ಟೈಮ್ ಇಪ್ಪುನ ಪೂರ ಇಂಚ ರೆಡಿ ಮಲ್ತಿಪ್ಪು ಬೇವಿನ ಸೊಪ್ಪು. ಯಾವ ಪಿಲಿ ಪಿಲಿ ಸೌಂಡ್ ಬರೋಡು ಇಂಚ ಪರ ಪರ ಅವು ಆಂಡದ ಲೆಕ್ಕ ಸೌಂಡ್ ಬತ್ತುಂಡ. ಬಟ್ಟಲ್ ಪ್ಲೇಟ್ ಪಾಡ್ದಿಕ್ಕ ಅವು ಫುಲ್ ಅರಪ್ಪಾಡು ಬೊಕ್ಕ ತೊಜಪ್ಪ ಬ್ಯಾನ್. ಗೈಸ್ ಮುಟ್ಟಾಡು ತೊಜಪ್ಪ ತುಲಿ ಇಂಚ ಬರೋಡು, ತುಲಿ ಇಂಚ ಬರೋಡು. ನಮ್ಮ ಮುಟ್ಟುನಾಗ ಲೇ ಸೌಂಡ್ ಆಪುಂಡೆ ಲೇ ಪರ ಪರ ಸೌಂಡ್ ಆವಡು. ಮಸಾಲ ಪೂರ ಮಲ್ಪುನಾಗ ರೆಡಿ ಮಲ್ಪತ್ತೆ ಸೇಮ್ ಅವೇ ಅಂಚನೆ ಮಲ್ತುಂಡ ಆಂಡ್. ಬೊಕ ಡೌಟ್ ಇತ್ತುಂಡ ಕೇಳನ ಕಮೆಂಟ್ ಗೊತ್ತಾಯ್ಜಿಂಡ ಯಾನೊಲ್ಲ ನಿಕ್ಲೆಗ್ ಕ್ಲಿಯರ್ ಆದ್ ಅರ್ಥ ಆಯ್ಜಿಂಡ ಗೊತ್ತಾಯ್ಜಿಂಡ ಕಮೆಂಟ್ ಕೇಳನ ಗೈಸ್, ಯಾನ್ ಮೆಸೇಜ್ ಮಲ್ಪೆ. ತುಲಿ ಮಸ್ತ್ ಸುಲಭ ಉಂಡು. ಪಂಡ ಪೇಟೆಡ್ ಕೊನೊತ್ತುದು ಎಂಚ ಸ್ಟೋರ್ ಮಲ್ತೀಪಿನಂದು ನಿಕ್ಲೆಗ್ ಇನಿತ್ತ ವೀಡಿಯೋ ಇಷ್ಟ ಆಪುಂದೆನ್ನುವೆ. ಇಷ್ಟ ಆಂಡ ಲೈಕ್ ಕೊರ್ಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ತ್ ತೂಲೆ ಗೈಸ್. ತುಲಿ.